ಅದರಲ್ಲಿ 4ನೇ ತಾರೀಕುವರೆಗೂ ನಾವು ಟೈಮ್ ಕೊಟ್ಟಿದ್ದು, ತಮಗೆ ಹೇಳಿದ್ದು ದಾಸರಹಳ್ಳಿ ಮತ್ತು RR ನಗರ. ದಾಸರಹಳ್ಳಿ RR ನಗರದಲ್ಲಿ ಈ 3850ನಲ್ಲಿ 2400 ಅವರ ಹತ್ರನೇ ಇದೆ. ಸೊ ನಾವು ನಿಮಗೆ ಕೊಟ್ಟಿದ್ದ ಮಾತು ಪ್ರಕಾರ 1500, 1600 ಏನು ಬೇರೆ ಆರು ಝೋನ್ಗಳಲ್ಲಿ ಉಳ್ಕೊಂಡಿದೆ. ಇದು ಹೊಸ ಗುಂಡಿಗಳ ಸರ್ವೆ ಆಗಿರುವುದರಿಂದ ಅದರಿಂದ ಜಾಸ್ತಿ ಆಗ್ತಕ್ಕಂಥ ವಿಚಾರ ಆಗಿದೆ. 4ನೇ ತಾರೀಕುವರೆಗೂ ನಾವು ಟೈಮ್ ಕೊಟ್ಟಿದ್ದೀವಿ RR ನಗರ ಮತ್ತು ದಾಸರಹಳ್ಳಿಗೆ. ಅವರು 2480 ಸರಿ ಮಾಡಬೇಕು. ಹೀಗಾಗಿ ಅದರಲ್ಲಿ ಸ್ವಲ್ಪ ಜಾಸ್ತಿ ನಾವು ಫೋಕಸ್ ಮಾಡಿಕೊಂಡು 4-5 ದಿವಸದಲ್ಲಿ ಮಾಡ್ತೀವಿ. ಉಳಿದು ಎಲ್ಲ ಝೋನ್ನಲ್ಲಿ ಸಮರ್ಪಕವಾಗಿ ಕೆಲಸ ಆಗಿರುವುದರಿಂದ ಎಲ್ಲ ಆಲ್ಮೋಸ್ಟ್ ಮುಕ್ತಾಯ ಆಗ್ತಾ ಇದೆ. CRI ಹತ್ರ ಹೊಸದು ಇದು ನಮ್ಮ ವಲಯಗಳಲ್ಲಿ ಆಗ್ತಕ್ಕಂಥ ಅದು 5000ದ್ದು ನೀವು ಲೆಕ್ಕ ಮಾಡಿದರೆ, 5500ದ್ದು ಲೆಕ್ಕ ಮಾಡಿದರೆ 2000 ಅಷ್ಟು ಉಳ್ಕೊಳ್ಬೇಕಾಗಿತ್ತು, 2200. ಬಟ್ ನಮಗೆ ಹೊಸದಾಗಿ 1500 ಗುಂಡಿಗಳು ಸರ್ವೆ ಆಗಿದೆ ಹೊಸದಾಗಿ. ಹೀಗಾಗಿ ಅರೌಂಡ್ 3800 ಫೈನಲ್ ಫಿಗರ್ ಇದೆ. ಇದಕ್ಕೆ ಸಂಬಂಧಿಸಿದಂತೆ ತಮಗೆ ಗೊತ್ತಿದ್ದ ಹಾಗೆ 5500 ಬೇರೆ ಬೇರೆ ವಲಯಗಳಲ್ಲಿ ನಮ್ಮ ಗುಂಡಿಗಳ ಸಂಖ್ಯೆ ತಮಗೆ ಗೊತ್ತಿದೆ. ಮತ್ತು ಅರೌಂಡ್ 600 ನಮ್ಮ ಮೂಲಭೂತ ಸೌಕರ್ಯ ಇವರಲ್ಲಿ ಇರ್ತಕ್ಕಂಥ ಮುಖ್ಯ ರಸ್ತೆಗಳಲ್ಲಿ ಇವೆ, ಇತ್ತು. ತದನಂತರ ನಾವೇನು ಹೇಳಿದ್ದೀವಿ, ನಿರಂತರವಾಗಿ ಹೊಸದಾಗಿ ಬೀಳ್ತಕ್ಕಂಥ ಗುಂಡಿಗಳ ಸರ್ವೆ ಆಗ್ತಾ ಹೋಗಬೇಕು ನಿರಂತರವಾಗಿ. ಒಂದ್ಸಲ ಮಾಡಿದ ಮೇಲೆ ಈ ಥರ ಆಗ ಅಷ್ಟು ಮುಚ್ಚಿದ್ದೀವಿ ಅಂತ ಹೇಳಿದರೆ ಹೊಸದು ಬಂದಿರಬೇಕು ಅಂತ ಹೇಳಿ, ಆ ಪ್ರಕಾರ ನಾವು ನಿರಂತರವಾಗಿ ಪ್ರತಿದಿನ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಪ್ರತಿದಿನ ನಾವು ಹೇಳ್ತೀವಿ, ಬಟ್ ಅಟ್ಲೀಸ್ಟ್ ವಾರದಲ್ಲಿ ಎರಡು ಸಲ ಅಪ್ಡೇಟ್ ಆಗ್ತಾ ಇದೆ, ಹೊಸ ಗುಂಡಿ ಬರುವುದು ಇತ್ಯಾದಿ ಇತ್ಯಾದಿ. ಸೊ ಕಳೆದ ಒಂದು ವಾರದಲ್ಲಿ ನಾವು 3225, 3225, 3225 ಗುಂಡಿಗಳನ್ನು ಮುಚ್ಚಿದ್ದೇವೆ.